ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಡೇ ಸ್ವಲ್ಪ ಬ್ಯುಸಿ ಡೇ ಅಂತ ಹೇಳ್ಬೋದು. ಏನಾಯಿತು, ಎಲ್ಲೆಲ್ಲಿ ಹೋಗಿದೆ ಅಂತೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ ನಾನಿವಾಗ ಕ್ವಿಕ್ಕಾಗಿ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ನಾನು ಯೂಸ್ ಮಾಡೋದು ತುಂಬ ವರ್ಷಗಳಿಂದ ಟೋನರ್. ಈ ಟೋನರ್ ಒಂದು ಯೂಸ್ ಮಾಡಿದ್ರೆ ಸಾಕು, ಬೇರೆ ಏನು ಕ್ರೀಮ್ ಬೇಡ ಅನ್ಸುತ್ತೆ. ಯಾಕೆ ಅಂತಂದರೆ ಇದು ಅಷ್ಟು ಚೆನ್ನಾಗಿ ಮುಖಕ್ಕೆ ಅಬ್ಸರ್ವ್ ಮಾಡಿ ಎಷ್ಟೇ ಡಸ್ಟ್ ಇದ್ರೂ ನೀಟಾಗಿ ತೆಗೆದು ಹಾಕುತ್ತೆ. ನಾನು ತೋರಿಸ್ತೀನಿ ನಿಮಗೆ. ಆ್ಯಂಡ್ ಇನ್ನೊಂದೇನು ಅಂದರೆ, ನಾವು ಫೇಸ್ ವಾಶ್ ಮಾಡಿದ್ರೂ ಸಹ ಅಲ್ಲಿ ಇಲ್ಲಿ ಸ್ವಲ್ಪ ಧೂಳು ಇದ್ದೇ ಇರುತ್ತಲ್ವ, ಎಷ್ಟು ಚೆನ್ನಾಗಿ ನೀಟಾಗಿ ಕೊಳೆ ಎಲ್ಲ ತೆಗ್ದಾಕುತ್ತೆ. ಇದು ಹಾಕಿದ್ಮೇಲೆ ಬೇರೆ ಏನು ಹಾಕೋದೇ ಬೇಡ ಮಾಯ್ಶ್ಚರೈಸರ್ ಅನಿಸುತ್ತೆ. ಬಟ್ ಆದರೂ ನಾನು ಒಂದು ಮಾಯ್ಶ್ಚರೈಸರ್ ಅಂತೂ ನನ್ನ ಸಿಕ್ಕಾಪಟ್ಟೆ ಫೇವ್ರೇಟು. ನನ್ನ ಹಸ್ಬೆಂಡ್ ಸಜೆಸ್ಟ್ ಮಾಡಿದ್ದಿದ್ದು. ತುಂಬ ವರ್ಷಗಳಿಂದ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದನ್ನೇ ನಾನು ಯೂಸ್ ಮಾಡೋದು. ಮುಖದ ಮೇಲೆ ಡಲ್ ಆಗಿದ್ರೆ ಅಥವಾ ಪಿಂಪಲ್ಸ್ ಕರೆ ಆ ಥರ ಆಗಿದ್ರೆ ತುಂಬ ಚೆನ್ನಾಗಿ ಇದು ಕ್ಯೂರ್ ಮಾಡುತ್ತೆ. ಇದೊಂದು ಸೆವೆನ್ ಹಂಡ್ರೆಡ್ ರುಪೀಸ್ ಇದೆ ಆ್ಯಕ್ಚುಲಿ ಇದು. ನೋಡ್ತಾ ಇರ್ಬೋದು. ನಾನು ಇನ್ನೇನು ಎಕ್ಸ್ಟ್ರಾ ಮೇಕಪ್ ಅಂತ ನಾನು ಏನು ಯೂಸ್ ಮಾಡಲ್ಲ. Just rose water, toner or else moisturiser ಅಷ್ಟೇ ಯೂಸ್ ಮಾಡೋದು ನಾನು.
ಎಲ್ಲೋಗ್ತಾ ಇದೀವಿ?
ಪೋಸ್ಟ್ ಆಫೀಸಿಗೆ.
ಜೋರಾಗಿ ಹೇಳ್ಬೇಕು.
ಪೋಸ್ಟ್ ಆಫೀಸಿಗೆ.
ಪೋಸ್ಟ್ ಆಫೀಸಿಗೆ ಹೋಗ್ತಾ ಇದೀವಿ ನಾವು. ಹಾಯ್ ಮಾಡ್ಬಿಡಲ್ಲ.
ಹಾಯ್. ಅಲ್ಲಿ ನೋಡಲ್ಲಿ.
ಏನದು? ಸೊ ನಾನೀಗ ಪೋಸ್ಟ್ ಆಫೀಸ್ಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಏನಕ್ಕೆ ಅಂದರೆ ಹೇಳ್ತೀನಿ ನಾನು ಯಾವ್ದ್ಯಾವ್ದೆಲ್ಲ ಸ್ಕೀಮ್ಸ್ ಇದೆ ಮತ್ತು ಯಾವ್ದ್ಯಾವ್ದೆಲ್ಲ ಬೆನಿಫಿಟ್ಸ್ ಇದೆ ಹೆಣ್ಮಕ್ಳಿಗೆ, ಗಂಡು ಮಕ್ಳಿಗೆ. ಸೊ ಎಲ್ಲದನ್ನು ಒಂದು ವ್ಲಾಗಲ್ಲಿ ಹೇಳ್ತೀನಿ ನಾನು. ತುಂಬ ಒಳ್ಳೊಳ್ಳೆ ಪೋಸ್ಟ್ ಆಫೀಸಲ್ಲಿ ಸ್ಕೀಮ್ಸ್ ಇದ್ದಾವೆ, long term benefits, tax free, ಆ ಥರ ಎಲ್ಲ ತುಂಬ ಇದ್ದಾವೆ. ಎಲ್ಲನೂ ಹೇಳ್ತೀನಿ ನಿಮಗೆ ನಾನು. ಸೊ ಈಗ ನನ್ನ ಮಗಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಮಗನ ಮನೇಲಿ ಮಲಗಿಸಿದ್ದೀನಿ. ಸೊ ಬನ್ನಿ, ಇನ್ನೇನು ಪೋಸ್ಟ್ ಆಫೀಸ್ ಬಂತು. ಬಂತಲ್ಲ ನೋಡು, ಬಂತು.
ಪೋಸ್ಟ್ ಆಫೀಸಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ನನ್ನ ಮಗಳಿಗೆ ಸ್ಕೂಲಿಗೆ ವಿಚಾರಿಸ್ಕೊಂಬರೋಣ ಅಂತ ಹೇಳಿ ಹೊರಟೆ. ತುಂಬ ಜನ ನನಗೆ ಕೇಳ್ತಾನೆ ಇರ್ತೀರ, ನೀವು ಎಲ್ಲಿ ಹಾಕ್ತೀರಾ ಸ್ಕೂಲ್ಗೆ, ಅಮ್ಮನ ಮನೇಲಿ ಹಾಕ್ತೀರಾ ಅಥವಾ ಗಂಡನ ಮನೇಲಿ ಕರ್ಕೊಂಬಂದು ಹಾಕ್ತೀರಾ, ಹೆಂಗೆ ಏನು ಏನು ನಿಮ್ಮ ಪ್ಲ್ಯಾನ್ಸ್ ಅಂತೆಲ್ಲ ಸುಮಾರು ಜನ ನಂಗೆ ಕೇಳ್ತಾನೆ ಇರ್ತೀರ. ಆಬ್ವಿಯಸ್ ಆಗಿ ನನ್ನ ಫ್ರೆಂಡ್ಸ್, ರಿಲೇಟಿವ್ಸ್ ಯಾರೇ ಆಗಿರ್ಬೋದು ಆ್ಯಂಡ್ ನನ್ನ ಯೂಟ್ಯೂಬ್ ಚಾನಲ್ ವಾಚ್ ಮಾಡಿರೋರಾಗಿರ್ಬೋದು, ತುಂಬ ಜನಕ್ಕೆ ಕ್ಯೂರಿಯಾಸಿಟಿ ಇದೆ, ಇವಳು ಎಲ್ಲಿಗೆ ಹಾಕ್ಬೋದು, ಇಲ್ಲ ಎಲ್ಲಿ ಸ್ಟೇ ಆಗ್ತಾಳೆ, ಎಲ್ಲಿ ಇರ್ತಾಳೆ ಅಂತೆಲ್ಲ ನಿಮಗೆ ಕುತೂಹಲ ಆಬ್ವಿಯಸ್ ಆಗಿ ಇದ್ದೇ ಇರುತ್ತೆ. ಅಫ್ಕೋರ್ಸ್ ನಾನು ಅದನ್ನು ತಪ್ಪು ಅಂತ ಹೇಳ್ತಾ ಇಲ್ಲ, ಯಾಕಂದರೆ ನನ್ನ ಪ್ರತಿಯೊಂದು ವಿಚಾರನೂ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋವಾಗ ಇದನ್ನು ಸಹ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ ಸ್ಕೂಲಿಗೆ ರೀಚ್ ಆದ್ವಿ. ಅಲ್ಲಿ ಏನೇನೆಲ್ಲ ಇತ್ತು, ಫೆಸಿಲಿಟೀಸ್ ಇತ್ತು ಅಂತೆಲ್ಲ ನಾನು ಕ್ಲಾರಿಟಿ ತಗೊಂಡೆ ಅಲ್ಲಿ. ಸೊ ಸೊ that ನನಗೂ ಒಂದು ಮೂರ್ನಾಲ್ಕು ಸ್ಕೂಲ್ ವಿಚಾರಿಸಿದ್ರೆ ನನ್ನ ಮಗಳಿಗೆ ಎಲ್ಲಿ ಸೇಫ್ ಇರುತ್ತೆ, ಎಲ್ಲಿ ಚೆನ್ನಾಗಿ ಎಜುಕೇಷನ್ ಇದೆ ಅಲ್ಲಿ ಹಾಕೋಣ ಅಂತ ಹೇಳಿ ನಾನು ಡಿಸೈಡ್ ಆಗಿದ್ದೀನಿ. ಸೊ ನಿಮಗೆ ಮುಂದಿನ ವ್ಲಾಗ್ಸಲ್ಲಿ ನಾನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ ಎಲ್ಲಿ ಹಾಕ್ತೀನಿ.
ಏನ್ಮಾ?
ಬಟ್ ಸ್ಕೂಲು ಹೆಸರು ಹೇಳಲ್ಲ ನಾನು, ಎಲ್ಲಿ ಹಾಕಬಹುದು ನಾನು ಅಂತ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತೀನಿ. ಬಟ್ ನಾನು ಎಲ್ಲೂ ಹೋಗಲ್ಲ, ಯೂಟ್ಯೂಬಲ್ಲೇ ಇರ್ತೀನಿ. ಯೂಟ್ಯೂಬಲ್ಲಿ ನನ್ನ ವ್ಲಾಗ್ಸ್ ಆಗಿರ್ಬೋದು, ನನ್ನ ದಿನಚರಿ ಎಲ್ಲನೂ ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಪ್ರತಿಯೊಂದು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತೀನಿ. ಸೊ ಸ್ಕೂಲಿನ ಕೆಲಸಗಳು ಮುಗಿಸ್ಕೊಂಡು ನನ್ನ ಮಗಳಿಗೆ school kind of first time ಅಲ್ವಾ, ಸೊ ಅವಳು ಸ್ವಲ್ಪ ಫಿಫ್ಟಿ ಫಿಫ್ಟಿಲಿದ್ಲು, ಹೋಗೋದಾ ಬೇಡವಾ ಅಂತೆಲ್ಲ ಹೇಳಿ ಹಾಗೆ ಸ್ವಲ್ಪ ಅಲ್ಲೆಲ್ಲ ಆಟ ಆಡಿಸ್ಕೊಂಡು ಕರ್ಕೊಂಡು ಬಂದೆ. ಮನೆಗೆ ಬಂದು ಸ್ವಲ್ಪ ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳಿ ಎಲ್ಲನೂ ರೆಡಿ ಮಾಡ್ಕೊಂಡು ಮಾಡ್ತಾ ಇದ್ದೆ. ಇದು ನಮ್ಮ ಅತ್ತೆ ಹೇಳಿ ಕೊಟ್ಟಿರೋವಂಥ ರೆಸಿಪಿ. ಸೊ ಹಾಗಾಗಿ ಹೆಸ್ರು ಬೇಳೆ ಬೇಳೆ ಸಪ್ರೇಟ್ ತಗೊಂಡೆ, ಮತ್ತು ಗೋರಿಕಾಯಿ, ಹುಳ್ಳಿಕಾಯಿ ಮತ್ತು ಯಾವ್ದ್ಯಾವ್ದು ತರಕಾರಿಗಳಿರುತ್ತೆ ಅದನ್ನೆಲ್ಲ ಹಾಕೊಳ್ಬೋದು. ಆ್ಯಂಡ್ ಇನ್ನೊಂದು ಏನು ಅಂದರೆ, ನಮ್ಮ ಮನೇಲಿ ಸಾಂಬಾರು ಪೌಡರ್ ಸ್ವಲ್ಪ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾನು ನನ್ನ ಮಗಳದು ಬಾಣಂತನಕ್ಕೆ ಹೋಗಿದ್ದೆ, ಆವಾಗ ಸಾಂಬಾರು ಪೌಡ್ರನ್ನ ನಮ್ಮ ಇಲ್ಲಿಂದ ನಾನು ನಮ್ಮ ಅಮ್ಮನ ಮನೆಗೆ ತರಿಸ್ಕೊಂಡು ಅಲ್ಲಿ ಸಾಂಬಾರು ಪೌಡ್ರು ಯೂಸ್ ಮಾಡ್ತಾಯಿದ್ದೆ. ನಾನು ಇಲ್ಲಿಂದ ತರಿಸ್ಕೊಂಡು ಅಲ್ಲಿ ಅಲ್ಲಿ ಯೂಸ್ ಮಾಡ್ತಾಯಿದ್ದೆ. ನನಗೆ ನಮ್ಮ ಅಮ್ಮನ ಮನೆದು ಸೆಟ್ ಆಗ್ತಾ ಇರಲ್ಲ, ನನಗೆ ಇಲ್ಲೇ ಬೇಕು ಸಾಂಬಾರು ಪೌಡ್ರು ತನ್ನಿ ಅಂತ ಅಂದ್ಬಿಟ್ಟು ತರಿಸ್ಕೊಂಡು ಆ ರೇಂಜಿಗೆ ಸಾಂಬಾರು ಪೌಡ್ರು ಚೆನ್ನಾಗಿರುತ್ತೆ. ಆ್ಯಂಡ್ ಸಾಂಬಾರು ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ನಮ್ಮ ಮನೇಲಿ ಮಾಡುವಂತಹ ಬೇಳೆ ಸಾಂಬಾರು. ನೋಡ್ತಾ ಇರ್ಬೋದು ನೀವು ಇಲ್ಲಿ ನಾನು ಏನೇನೆಲ್ಲ ಹಾಕ್ತೆ ಅಂತ ಹೇಳ್ಬಿಟ್ಟು. ಏನಿಲ್ಲ, ಮಾಮೂಲಿ ಎಲ್ಲಾರ ಮನೇಲೂ ಮಾಡೋ ಅಂಥದ್ದೇನೆ, ಬಟ್ ಈ ಸಾಂಬಾರ್ ಪೌಡರಿಂದ ಬೇಳೆ ಸಾಂಬಾರು ಟೇಸ್ಟು ಎನ್ಹಾನ್ಸ್ ಆಗುತ್ತೆ, ಅದನ್ನಂತೂ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತುಂಬ ಜನಕ್ಕೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಕೆಲವೊಬ್ರು ಮನೇಲಿ ಸಾಂಬಾರು ಡಿಫ್ರೆಂಟ್ ಆಗಿರುತ್ತೆ, ಕೆಲವೊಬ್ರು ಮನೇಲಿ ಬೇರೆ ಥರ ಇರುತ್ತೆ. ಹಾಗಾಗಿ ನಮ್ಮನೇಲಿ ಮಾಡುವಂಥ ಬೇಳೆ ಸಾಂಬಾರು ತುಂಬ ಅಂದರೆ ತುಂಬಾ ಫೇಮಸ್ ಅಂತ ಹೇಳ್ಬೋದು. ಎಸ್ಪೆಷಲಿ ನನ್ನ ಹಸ್ಬೆಂಡು ಬೇಳೆ ಸಾಂಬಾರು ಒಂದು ಮೊಟ್ಟೆ ಆಮ್ಲೆಟ್ ಇದ್ದರೆ ಅಷ್ಟೇ ಅವ್ರು ತಿಂತಾ ಇದ್ದಿದ್ದು ಜಾಸ್ತಿ. ಈಗ ನನ್ನ ಮಗಳೂ ಅಷ್ಟೇ ಜಾಸ್ತಿ ಬೇಳೆ ಸಾಂಬಾರು ಅಂತ ಹೇಳ್ತಾಳೆ. ಇದು ಆ್ಯಕ್ಚುಲಿ ತರಕಾರಿ ಸಾಂಬಾರು, ತುಂಬ ಚೆನ್ನಾಗಾಗಿತ್ತು ತರಕಾರಿ ಸಾಂಬಾರು. ಏನೇನೆಲ್ಲ ಹಾಕ್ದೆ ಇಂಗ್ರೀಡಿಯೆಂಟ್ಸು ಮಾಮೂಲಿ ಎಲ್ಲ ನೀವು ನೋಡ್ಕೊಂಡ್ರಿ. ಆ್ಯಂಡ್ ಹಾಗೆ ಒಂದು ಸೈಡಲ್ಲಿ ಅನ್ನಕ್ಕೂ ಕೂಡ ಇಟ್ಕೊಂಡಿದ್ದೆ ನಾನು. ಒಂದು ಎರಡರಿಂದ ಮೂರು ವಿಷಿಲ್ ಸಾಕು ಕೂಗೋದಕ್ಕೆ. ಇದು ಕೂಗೋ ಅಷ್ಟರಲ್ಲಿ ಈ ಕಡೆ ಬದನೆಕಾಯಿ ಸಪ್ರೇಟಾಗಿ ಹಾಕಬೇಕಿದು, ಅದು ತರಕಾರಿ ಜೊತೆ ಹಾಕಿದ್ರೆ ಚೆನ್ನಾಗಾಗಲ್ಲ. ಬದನೆಕಾಯಿ ಸಪ್ರೇಟಾಗಿ, ಬಿಳಿ ಬದನೆಕಾಯಿ ಕೂದು ಇಟ್ಕೊಂಡಿದ್ದೆ ಸಪ್ರೇಟಾಗಿ ನಾನು. ನಮ್ಮ ಅತ್ತೆನೇ ಹೇಳಿದ್ದು ಅದ್ರ ಜೊತೆಗೆ ಸೇರಿಸ್ಬೇಡ, ಸಪ್ರೇಟಾಗಿ ಹಾಕು ಅಂತ ಹೇಳ್ಬಿಟ್ಟು. ನೋಡಿ ಎಲ್ಲನೂ ಬೆಂದಿದೆ. ಇದರಲ್ಲಿ ಸ್ವಲ್ಪ ನನ್ನ ಮಗುನ್ಗೂ ಎತ್ತಿಟ್ಕೊಂಡೆ, ಮಾಮೂಲಿ ತರಕಾರಿ ಹಾಕಿದ್ವಲ್ಲ ಅದನ್ನ ಬೇಳೆ ಕಟ್ಟಿಂದು ಸಪ್ರೇಟಾಗಿ ಎತ್ತಿಟ್ಕೊಂಡೆ. ಇದು ಮಾಮೂಲಿ ಟೊಮೊಟೊ.
ಎಲ್ಲ ಒಂದು ಸೈಡು ನೀಟಾಗಿ ಕಿವುಚ್ಕೊಂಡು ಎತ್ತಿಟ್ಕೊಂಡು ಸಪ್ರೇಟಾಗಿ ಹಾಕುವಂಥದ್ದು ತುಂಬ ಚೆನ್ನಾಗಾಗುತ್ತೆ. ಒಬ್ರೊಬ್ರು ಏನು ಮಾಡ್ತಾರೆ, ಟೊಮೊಟೊ ಸಮೇತ ಹಂಗೆ ಹಾಕೋದು ಉಂಟು. ಅದಾದಮೇಲೆ ನೋಡಿ ಒಗ್ಗರಣೆ ಕೊಟ್ಕೊಂಡೆ, ಸಾಸಿವೆ ಜೀರಿಗೆಲೆಲ್ಲ. ಬೆಳ್ಳುಳ್ಳಿ ಏನಕ್ಕೆ ಹಾಕ್ತೀನಿ ಅಂತಂದರೆ ನನಗೆ ಬೆಳ್ಳುಳ್ಳಿ ಘಮ ಸ್ವಲ್ಪ ಫೇವ್ರೆಟ್, ಇಷ್ಟ ಆಗುತ್ತೆ ನನಗೆ, ಹಾಗಾಗಿ. ಸೊ ನೆಕ್ಸ್ಟ್ ಬಂದು ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಈ ರೀತಿ ಎಲ್ಲ ಹಾಕಿದ್ರೆ ಸ್ವಲ್ಪ ಟೇಸ್ಟು ಎನ್ಹಾನ್ಸ್ ಆಗುತ್ತೆ. ನಮ್ಮ ಅತ್ತೆ ಹಿಂಗೆ ಹಾಕ್ತಾರೆ, ನನಗೆ ಹಿಂಗೆ ಇಷ್ಟ ಆಗೋಲ್ಲ ಆ್ಯಕ್ಚುಲಿ. ಹಿಂಗೆ ಹಾಕ್ಬಿಟ್ಟಿರ್ತಾರೆ ಒಂದು ಒಂದು ಅಡುಗೆಗೆ, ಸು ಎಲ್ಲ ಅಡುಗೆಗೂ ಹಾಕ್ತಾರೆ, ಬಟ್ ಗೊತ್ತಾಗಲ್ಲ ಹಿಂಗೆ ಹಾಕೋದು. ನನ್ನ ಮುಂದೆ ಹಿಂಗೇನಾದರೂ ಹಾಕ್ಬಿಟ್ರೆ ನಾನು ದೇವರಾಣೆ ತಿನ್ನಲ್ಲ ನಾನು. ನಂಗೆ ಯಾರೋ ಒಂದ್ಸಲಿ ಹಿಂಗಿಂದು ಬರ್ಫಿ ಕೊಟ್ಬಿಟ್ಟಿದ್ರು, ಅವತ್ತಿಂದ ನನಗೆ ಹಿಂಗಂದರೆ ಆಗಲ್ಲ. ಹಾಗಾಗಿ ಜೀರ್ಣ ಆಗುತ್ತೆ ಹೌದು, ಬಟ್ ನನಗಷ್ಟು ಲೈಕ್ ಆಗಲ್ಲ. ಆ್ಯಂಡ್ ನೋಡಿ ಇವಾಗ ಒಗ್ಗರಣೆಗೆ ನಾವು ಬದನೆಕಾಯಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಾಗುತ್ತೆ. ಆ್ಯಂಡ್ ಅದು ಸಾಂಬಾರು ಒಳಗಡೆ ನಾವು ಹಾಕೋದ್ರಿಂದ ಸ್ವಲ್ಪ ಟೇಸ್ಟು ಚೆನ್ನಾಗಾಗುತ್ತೆ ನಮಗೆ. ಆ್ಯಂಡ್ ಇವಾಗ ಸಾಂಬಾರು ಪೌಡ್ರು ನಾನು ಟೊಮೊಟೊ ಒಳಗಡೆ ಕ್ಯೂಚಿಟ್ಕೊಂಡಿರ್ತೀನಲ್ಲ, ಅದ್ರೊಳಗಡೆನೆ ಹಾಕಿರ್ತೀನಿ, ಚೆನ್ನಾಗಾಗುತ್ತೆ. ಆ್ಯಂಡ್ ಇವತ್ತು ಹೆಂಗಾಗೋಯ್ತು ಡೇ ಅಂತ ಅಂದರೆ, ಬರೀ ಶಾಪಿಂಗ್ ಹೋಗೋದು, ತಿನ್ನೋದು, ಶಾಪಿಂಗ್ ಹೋಗೋದು, ಇದೇ ಆಗೋಗಿತ್ತು ನನಗೆ. ಹೆಂಗಾಗೋಗಿದೆ ಅಂತಂದರೆ ಇವಾಗ ಈ ನಡುವೆ ಕೈಯಲ್ಲಿ ಕಾಸಿದ್ರೆ ಖರ್ಚು ಮಾಡು, ಕೈಯಲ್ಲಿ ಕಾಸಿದ್ರೆ ಖರ್ಚು ಮಾಡು, ಈ ರೀತಿ ಆಗೋಗ್ಬಿಟ್ಟಿದೆ ನಂದು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಸೇವ್ ಮಾಡ್ತೀನಿ, ಬಟ್ ಒಡಕೈ ಅಂತ ಹೇಳ್ತಾರಲ್ಲ ಆ ರೀತಿ, ಓ ಇದ್ಯಾ ಕಾಸು, ಓ ತಗೋ, ಅದು ತಗೋ, ಇದು ತಗೋ, ಇದೇ ಆಗೋಗ್ಬಿಡುತ್ತೆ. ಬಟ್ ಬೇಸಿಕ್ ನೆಸೆಸಿಟಿ ಏನಿರುತ್ತೆ ಅದನ್ನೇ ನಾನು ಪರ್ಚೇಸ್ ಮಾಡಿರ್ತೀನಿ. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ತುಂಬ ದುಂದು ವೆಚ್ಚ ಆ ಥರ ಎಲ್ಲ ಮಾಡೋದಕ್ಕೆ ಹೋಗಲ್ಲ. ಮುಂಚೆ ಥರ ಮುಂಚೆ ತುಂಬ ಮಾಡ್ತಿದ್ದೆ, ಬಟ್ ಬೇಸಿಕ್ ಏನು ಬೇಕೋ ಅದನ್ನು ತಗೊಳ್ಳೋದಕ್ಕೋಸ್ಕರ ಮಾಡ್ತಿದ್ದೆ. ಈಗ ನನಗೋಸ್ಕರ ಮತ್ತು ಮಕ್ಳಿಗೋಸ್ಕರನೇ ಜಾಸ್ತಿ ಸ್ವಲ್ಪ ನಾನು ತಗೊಳ್ಳೋ ಅಂಥದ್ದು ಬೇಕಲ್ವಾ. ಅಟ್ಲೀಸ್ಟ್ ನಾನು ಆಚೆ ಈಚೆ ಹೋಗೋದು ಸ್ವಲ್ಪ ಕಮ್ಮಿನೇ, ಮುಂಚೆ ತುಂಬ ಹೋಗ್ತಿದ್ದೆ. ಈಗ ಸ್ವಲ್ಪ ಮಕ್ಕಳು ದೊಡ್ಡೋರಾಗಲಿ ಅಂತ ಅಂದ್ಬಿಟ್ಟು ನಾನು ಸಹ ಹೋಲ್ಡಲ್ಲಿ ಇಟ್ಕೊಂಡಿದ್ದೀನಿ ಕೆಲವೊಂದಷ್ಟು ಪ್ಲೇಸಸ್ನ. ಆ್ಯಂಡ್ ನೋಡಿ ಸಾಂಬಾರಿಗೆ ನಾನು ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ತರಕಾರಿನ ಸಪ್ರೇಟ್ ಹಾಕಿ ಆ್ಯಂಡ್ ಕಲ್ಲುಪ್ಪು ಹಾಕ್ತೀನಿ. ಎಸ್ಪೆಷಲಿ ಕಲ್ಲುಪ್ಪು ನಿಮಗೆಲ್ಲರಿಗೂ ಗೊತ್ತು, ಕಲ್ಲುಪ್ಪು ಹಾಕಿದ್ರೆ ಟೇಸ್ಟು ತುಂಬ ತುಂಬ ಚೆನ್ನಾಗಾಗುತ್ತೆ. ಕ್ಯಾರೆಟ್ನ ಕಮ್ಮಿ ಹಾಕ್ಕೊಳ್ಳಿ ಆದಷ್ಟು, ಯಾಕೆ ಅಂತಂದರೆ ಅದು ಕ್ಯಾರೆಟು ಸಿಹಿ ಸಿಹಿ ಬಂದ್ಬಿಡುತ್ತೆ ಸಾಂಬಾರು, ಅದಕ್ಕೋಸ್ಕರ. ಸೊ ಫೈನಲಿ ಬೇಳೆ ಸಾಂಬಾರು, ತರಕಾರಿ ಸಾಂಬಾರು ಪ್ರಿಪೇರ್ ಆಯಿತು. ಊಟ ಎಲ್ಲ ಮಾಡ್ಕೊಂಡ್ವಿ. ಸೊ ನೆಕ್ಸ್ಟು ನಾನು ನನ್ನ ಮಗನಿಗೆ <laughs> ಸ್ವಲ್ಪ ಅವನಿಗೆ ಮಾಮೂಲಿ ಡೈಪರು, ನನ್ನ ಮಗಳಿಗೆ ಏನೇನೋ ಬೇಕಿತ್ತಲ್ವ, ಸೊ ಹಂಗಾಗಿ ಮೆಡ್ ಪ್ಲಸ್ಸಿಗೆ ಹೊರಟೆ ನಾನು. ಇನ್ನೂ ಕೂಡ ಹಸ್ಬೆಂಡ್ ಮನೇಲೇ ಇದ್ದೀನಿ ನಾನು. ಆ್ಯಂಡ್ ಇಲ್ಲಿ ಏನಪ್ಪ ಅಂತಂದರೆ ಡಿಸ್ಕೌಂಟ್ ಇರುತ್ತೆ, ಇಲ್ಲಿ ಆಫರ್ಸ್ ಇರುತ್ತೆ. ಆ ಟೂತ್ ಬ್ರಷು ತ್ರೀಗೆ ನೈಂಟಿ ನೈನ್ ಸಮಥಿಂಗ್ ಏನೋ ಇತ್ತು, ಅವ್ರು ಫಿಫ್ಟಿ ಟೂ ರುಪೀಸ್ ಏನೋ ಆಫರ್ ಇತ್ತು. ಆ್ಯಂಡ್ ನಾನು ಮಾಮೂಲಿ ಕಿಡ್ಸು ಇದು ತಗೋತೀನಿ ನಾನು, ಇದು ಅಷ್ಟೇ ಆಫರಲ್ಲಿ ಸಮಥಿಂಗ್ ಬರುತ್ತೆ.
ಇದು ವಾರಕ್ಕೆ ಒಂದು ಪ್ಯಾಕೆಟ್ ಬೇಕು, ತರ್ಟಿ ಇರುತ್ತೆ ಅದರಲ್ಲಿ. ಯಾಕೆ ಅಂದರೆ ಮಕ್ಳಿಗೆ ಡೈಪರ್ಸ್ ಹಾಕಬಾರ್ದು ಅಂತಾರೆ, ಬಟ್ ನನ್ನ ಮಗನಿಗೆ ಡೈಪರ್ ಹಾಕಿದ್ರೇ ಅವ್ನು ಮಲ್ಕೊಳ್ಳೋದು. ಸುಮ್ಮನೆ ಬೆಡ್ ವೆಟ್ ಆಗೋದ್ರೆ ಅವ್ನು ಎದ್ದು ಬಿಡ್ತಾನೆ, ಅದಕ್ಕೋಸ್ಕರ ಸ್ವಲ್ಪ ಡೇ ಟೈಮಲ್ಲೆಲ್ಲ ನಾನು ಹಾಕಲ್ಲ ಡೈಪರು. ಎಲ್ಲಾದರೂ ಆಚೆ ಈಚೆ ಹೋಗೋವಾಗ ಇಲ್ಲ ಮಲ್ಕೊಳ್ಳೋವಾಗ ಒಂದು ಡೈಲಿ ಒಂದು ಟೂ ಇಂದ ತ್ರೀ ಡೈಪರ್ಸ್ ಆದರೂ ಬೇಕು. ಆ್ಯಂಡ್ ನನಗೆ ಲಿಪ್ಸ್ಟಿಕ್ ಅಂತ ಅಂದರೆ ಭಯಂಕರ ಇಷ್ಟ ನನಗೆ. ಮುಂಚೆ ನಾನು ಲಿಪ್ಸ್ಟಿಕ್ ಇಲ್ಲದೆ ಆಚೆ ಹೋಗ್ತಾ ಇರಲಿಲ್ಲ ನಾನು, ಆ ರೇಂಜಲ್ಲಿ ಇದ್ದಿದ್ದು ನಾನು. ಆ್ಯಂಡ್ ಇವಾಗ ತುಂಬ ವರ್ಷ ಆದಮೇಲೆ ಆಲ್ಮೋಸ್ಟ್ ಒಂದು ಟೂ ಇಯರ್ಸ್ ಆದಮೇಲೆ ಲಿಪ್ಸ್ಟಿಕ್ ತೊಗೊಳ್ಳೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ಹೊರಟೆ. ಅಲ್ಲೇ ಒಂದು ಕಾಸ್ಮೆಟಿಕ್ ಸ್ಟೋರ್ ಇತ್ತು. ಸೊ ಅಲ್ಲಿ ತುಂಬ ಚೆನ್ನಾಗಿತ್ತು. ನಾನು ಒಂದು ಅಂದ್ಕೊಂಡಿದ್ದೆ ಡಸ್ಕಿ ಕಲರ್, ವೈನ್ ಕಲರ್ ಆ ರೀತಿ ಯಾವುದಾದ್ರೂ ತೊಗೊಳ್ಳೋಣ ನನ್ನ ಸ್ಕಿನ್ ಟೋನಿಗೆ ಮ್ಯಾಚ್ ಆಗುವಂಥದ್ದು ಅಂತ. ಸೊ ಎಲ್ಲನೂ ಪ್ಯಾಚ್ ಟೆಸ್ಟ್ ಮಾಡಿ ತಗೋಬೇಕಾಯಿತು. ನನ್ನ ಫೇ ಇವಾಗ ನಮ್ಮ ಫೇಸೇ ಒಂದು ಕಲರ್ ಇರುತ್ತೆ, ಲಿಪ್ಸೇ ಒಂದು ಕಲರ್ ಇರುತ್ತೆ, ಕೈಯೇ ಒಂದು ಕಲರ್ ಇರುತ್ತೆ. ಅವ್ರ ಕೈ ಮೇಲೆ ಹಾಕಿ ಹಾಕಿ ತೋರಿಸ್ತಾ ಇದ್ರು, ನನಗೇನು ಅದಷ್ಟು ಅನ್ನಿಸ್ತಾ ಇರಲ್ಲ. ಬಟ್ ಫೈನಲಿ ಆ್ಯಂಡ್ ಟೆಸ್ಟ್ ಮಾಡೋದಂತೂ ಮಾಡಲೇಬೇಕು ನಾವು. ಅಷ್ಟು ಒಂದು ಫೈವ್ ಹಂಡ್ರೆಡ್ ತೌಸಂಡ್ ರುಪೀಸ್ ಕೊಟ್ಟು ನಾವು ತಗೋತಾ ಇದ್ದೀವಿ ಅಂತಂದರೆ ನಾನು ಆಬ್ವಿಯಸ್ಸಾಗಿ ಒಂದು ಮುಂಚೆ ಎಲ್ಲ ಏನು ಯೋಚನೆ ಮಾಡ್ತಾ ಇರಲ್ಲ, ಏ ಹೋಗೋದು ತೊಗೊಬರೋದು ಈ ರೀತಿ ಮಾಡಿಬಿಡ್ತಿದ್ದೆ. ಈಗ ನನ್ನ ದುಡ್ಡಲ್ವಾ, ಸೊ ನನಗೆ ಸ್ವಲ್ಪ ಟೆಸ್ಟ್ ಮಾಡಿ ಒಂದು ಟ್ವೆಂಟಿ ಮಿನಿಟ್ಸ್ ತರ್ಟಿ ಮಿನಿಟ್ಸ್ ಆ ರೀತಿ ತುಂಬ ತಲೆ ತಿಂದೆ ಅವ್ರಿಗೆ. ನಾನು ಯಾರನ್ನೂ ನಾನು ತಲೆ ತಿನ್ನೋ ವ್ಯಕ್ತಿ ಅಲ್ಲ ನಾನು. ಆದರೆ ನನಗೆ ಈ ಸಲ ಒಂದು ಸ್ಕಿನ್ನಿಗೆ ಸೂಟ್ ಆಗುವಂಥದ್ದು ಚೆನ್ನಾಗಿರೋದು ತೊಗೋಬೇಕು ಅಂತ ಅನ್ನಿಸ್ತು. ನನಗೆ ಲಿಪ್ಸ್ಟಿಕ್ ಅಂದರೆ ಭಯಂಕರ ಇಷ್ಟ ಅಂತ ಹೇಳಿದೆ. ಸೊ ಹಾಗಾಗಿ ಒಂದು ಕಲರ್ ಚೂಸ್ ಮಾಡಿದೆ ಅಲ್ಟಿಮೇಟ್ಲಿ ನಾನು. ಯಾವ್ದು ತೊಗೊಳೋದು ಯಾವ್ದು ತೊಗೊಳೋದು, ಕಲರ್ ಬಾರಲ್ಲಿ ನೋಡಿದೆ, ಶುಗರಲ್ಲಿ ನೋಡಿದೆ, ಆಮೇಲೆ ಲಾಸ್ಟಲ್ಲಿ ಇದು ರೆನ್ನಿ ಅಂದೆ, ಏನೋ ಇಂಡಿಯಾಸ್ ಬ್ರ್ಯಾಂಡ್ ಅಂತ ಏನೋ ಹೇಳಿದ್ರು. ಸೊ ಚೆನ್ನಾಗಿದೆ ಅನ್ನಿಸ್ತು. ಇದು ಬಂದು something six fifty six ninety something ಇತ್ತು. ಆಫರ್ ಹೋಗಿ ನನಗೆ ಫೈವ್ ಫಾರ್ಟಿ ರುಪೀಸ್ ಏನೋ ಬಿತ್ತು. ಸೊ ವರ್ತ್ it ಅಂತ ಅನ್ನಿಸ್ತು. ತ್ರೀ ಇಯರ್ಸ್ ಏನೋ ವ್ಯಾರಂಟಿ ಇತ್ತು. ಸೊ ಯಾರೇ ಆದ್ರೂ ಕಾಸ್ಮೆಟಿಕ್ ಸ್ಟೋರಿಗೆ ಹೋದರೆ ಟೈಮ್ ತೊಗೊಳ್ಳಿ, ಕಾಲಾವಕಾಶ ತೊಗೊಂಡು ನಿಮ್ಗೆ ಯಾವ್ದು ಬೇಕು ಅದನ್ನು ಚೂಸ್ ಮಾಡ್ಕೊಳ್ಳಿ. ಸುಮ್ಮನೆ ಕಾಂಪ್ರಮೈಸ್ ಆಗಕ್ಕೆ ಹೋಗಬೇಡಿ, ಓಕೆನಾ? ಅವರು ತುಂಬ ತಲೆ ತಿಂತಾರೆ ನಮಗೆ, ಬಟ್ ಆದರೆ ನೀವು ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗದೆ ನಿಮಗೆ ಸ್ಕಿನ್ ಟೋನಿಗೆ ಯಾವುದು ಬೇಕೋ ಅದನ್ನು ಮಾತ್ರ ಚೂಸ್ ಮಾಡ್ಕೊಳ್ಳಿ. ಆ್ಯಂಡ್ ನೋಡಿ, ಆಬ್ವಿಯಸ್ ಆಗಿ ನನ್ನ ಮಗಳಿಗೆ ನಾನು ತುಂಬ ದಿವಸ ಆಗಿತ್ತಲ್ವ, ಅದಕ್ಕೆ ಅವಳನ್ನ ಬಂಗಾರಪೇಟೆ ಬೇಟ ಚಾಟ್ಸು ಕರ್ಕೊಂಡೋಗಿ ಅಲ್ಲೇ ಕೊಡಿಸಿ ಪಾನಿಪುರಿ ಎಲ್ಲ ಕೊಡಿಸ್ಕೊಂಡು ಕರ್ಕೊಂಬಂದೆ. Weekly once, fifteen days once ಈ ರೀತಿ ಮಕ್ಕಳನ್ನ ನಾನು ಆಚೆ ಕರ್ಕೊಂಡು ಹೋಗೋದು ರೂಢಿ ನನಗೆ. ಬಟ್ ಅವಳೇನು ಅಷ್ಟು ತಿನ್ನಲ್ಲ. ಸೊ ಅವಳು ಒಂದು ಖುಷಿ, ನನಗೊಂದು ಖುಷಿ, ನಾವಿಬ್ಬರು ಟೈಮ್ ಸ್ಪೆಂಡ್ ಮಾಡೋದಕ್ಕೆ. ಮನೆ ಪಕ್ಕದ ರೋಡಲ್ಲೇ ಇತ್ತು ಇದು. ಸೊ ಹಾಗಾಗಿ ಸೊ ಫೈನಲಿ ಇವತ್ತಿನ ಡೇ ಕಂಪ್ಲೀಟ್ ಆಯಿತು ನನ್ನ ಮಕ್ಕಳ ಜೊತೆ. ಬಟ್ ಒಂದು ಪ್ರೊಡಕ್ಟಿವ್ ಡೇ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you, thank you so much for everyone.